ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಹಾಯಕ ಸಂಘಟನೆಗಳ ಸಂಘರ್ಷ ಸಮಿತಿ ವತಿಯಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೇವೆ ಸೊ ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖವಾಗಿ ಯಾಕೆ ನಾವು ಇವತ್ತು ಈ ಕಾಣ್ತೇವೆ ಕಾಣ್ತಾರೆ ಕಳೆದ ನಾವು ಇಪ್ಪತ್ತು ದಿವಸ ಹಿಂದೆ ಒಂದು ಗೋಷ್ಠಿಯಿಂದ ನಡೆಸಿ ಆ ಸಂದರ್ಭದಲ್ಲಿ ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಬಾಧಿಸ್ತಕ್ಕ ಸಮಸ್ಯೆಗಳ ಬಗ್ಗೆ ಪ್ರಮುಖವಾಗಿ ಹೇಳಿ ಅದರೊಳಗೆ ಪ್ರಮುಖವಾಗಿ ಹೇಳಿದಂತ ಅಂಶ ಏನು ಅಂದ್ರೆ ಗ್ರಾಚ್ಯುಟಿ ಬಗ್ಗೆ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಕೆಲಸ ಮಾಡ ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯಕರಿಗೆ ಕಡ್ಡಾಯವಾಗಿ ಗ್ರ್ಯಾಚ್ಯುಟಿ ಕೊಡಬೇಕು ಅನ್ನೋದ್ರ ಬಗ್ಗೆ ಆ ಪತ್ರಿಕಾಗೋಷ್ಠಿಯಲ್ಲಿ ಅಪಾಯ ಮಾಡ್ತೀವಿ ಅದಲ್ಲದೆ ಕಂಪ್ಲೀಟ್ ಉಳಿದ ಬೇಡಿಕೆಗಳು ಎಲ್ ಕೆಜಿ ಯು ಜಿ ಬಗ್ಗೆ ಮತ್ತೆ ಬಗ್ಗೆ ಇಂತಹ ಅನೇಕ ಸಮಸ್ಯೆಗಳನ್ನ ನಾವು ತಮ್ಮ ಮುಂದೆ ಚರ್ಚೆ ಮಾಡಿದ್ದೇವೆ ನಾವು ಅದಾದ ಮೇಲೆ ಒಂದು ಪ್ರಮುಖವಾಗಿ ಗ್ರಾಚ್ಯುಟಿ ಬಗ್ಗೆ ಪೂರ್ವ ಕೊಡ್ತೇವೆ ಅಂತ ಒಂದು ಆದೇಶ ಮಾಡಿದ್ದಾರೆ ಆದ್ರೆ ಅದನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ನಿವೃತ್ತಿಯಾದಂತಹ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯಕರಿಗೆ ಕಡ್ಡಾಯವಾಗಿ ನೀಡಬೇಕು ಅನ್ನೋದು ಸ್ಪಷ್ಟೀಕರಣ ಕೊಡಬೇಕು ಈಗಾಗಲೇ ನಾವು ಕಂಪ್ಲೇಂಟ್ ಹೇಳಿದ್ದೇವೆ ಅದ್ರ ಬಗ್ಗೆ ಅವರು ಇನ್ನೂ ಯಾವುದೂ ತೀರ್ಮಾನ ತಗೊಂಡಿಲ್ಲ ಆಮೇಲೆ ಈ ಏನು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಒಳಗಡೆ ಪ್ರಮುಖವಾದ ಅಂಶ ಏನು ಅಂತಂದ್ರೆ ಪೌಷ್ಟಿಕ ಒಂದು ಪ್ರಮುಖವಾದ ಅಂಶ ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತು ಆಹಾರ ಏನು ಸರ್ವ ಮಾಡ್ತಾ ಇದ್ದಾರೆ ಬಹಳ ಕಳಪೆ ಮಟ್ಟದ್ದು ಅದಕ್ಕೆ ಇವತ್ತು ನೂರಾರು ಕೋಟಿ ರೂಪಾಯಿ ಕಂಪ್ಲೀಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವತಿಯಿಂದ ಖರ್ಚು ಮಾಡ್ತಾ ಇದ್ದಾರೆ ಆದ್ರೆ ಆ ಮಕ್ಕಳಿಗೆ ಕಂಪ್ಲೀಟ್ ಅದನ್ನು ತಿಂದೆ ಅದನ್ನು ಮೀಸಾಡುವಂತಹ ಒಂದು ಪರಿಸ್ಥಿತಿ ಇದೆ ಅದಕ್ಕೆ ಪ್ರಮುಖವಾದ ಕಾರಣ ಏನಂದ್ರೆ ಐ ಸಿ ಡಿ ಎಸ್ ಒಳಗಡೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಸ್ಥಳೀಯ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ವೆರಿ ಸ್ಪೆಸಿಫಿಕ್ ಆಗಿದೆ ಆದರೆ ಸ್ಥಳೀಯ ಆಹಾರ ಕೊಡ್ತಾ ಇಲ್ಲ ಬರೀ ಯಾವುದೋ ನಮ್ಮ ಓದಿಗೆ ಮುಚ್ಚಿನ ಕೊಡುವಂತ ಒಂದು ವ್ಯವಸ್ಥೆ ಸೊ ಅದರಿಂದ ನಮ್ಮ ಪ್ರಮುಖವಾದ ಬೇಡಿಕೆ ಏನು ಅಂತಂದ್ರೆ ಏನು ಮಕ್ಕಳಿಗೆ ಫಲಾನುಭವಿಗಳು ಬರ್ತಾರೆ ಮತ್ತೆ ಗರ್ಭಿಣಿಯರು ಮತ್ತೆ ಬಾಣಂತಿಯರಿಗೆ ಅವ್ರಿಗೆ ಕಡ್ಡಾಯವಾಗಿ ಸ್ಥಳೀಯ ಪೌಷ್ಟಿಕಾಹಾರ ಕೊಡಬೇಕು ಅನ್ನೋದನ್ನೂ ಸಹ ಉತ್ತಮ ಗುಣಮಟ್ಟದ ಪೌಷ್ಟಿಕಾಹಾರ ಕೊಡಬೇಕು ಅನ್ನೋದು ಸಹ ನಮ್ಗೆ ಒತ್ತಾಯಿತು ಇನ್ನೊಂದು ಈಗಾಗಲೇ ರಾಜ್ಯ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ ಎಲ್ ಕೆ ಜಿ ಯು ಕೆ ಜಿನ ನ ಪ್ರಾರಂಭ ಮಾಡಬೇಕು ಅಂತ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ರು ಅಂದ್ರೆ ಈ ಏನು ಈ ವಿಷಯದಲ್ಲಿ ಎಲ್ಲ ಅಂಗನವಾಡಿ ಸಂಘಟನೆಗಳನ್ನ ಕಲಬು ಚರ್ಚೆ ಮಾಡಿ ಅದರೊಳಗಡೆ ತೀರ್ಮಾನ ತಗೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಸಹ ಏನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಒಂದು ಪರಿಗಣಿಸದೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಅವರೇ ಏಕಪಕ್ಷೀಯವಾದ ನಿರ್ಣಯ ತಗೊಂಡು ಕಂಪ್ಲೀಟ್ ಈಗ ಆಲ್ರೆಡಿ ಒಂದು ಇನ್ನೂರು ಏನೋ ಅಂಗನವಾಡಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿದ್ದಾರೆ ಮಾಡಿದ್ವಿ ಆದರೆ ಒಂದೇ ಗೊತ್ತಾ ಅದನ್ನು ಇಡೀ ರಾಜ್ಯದೊಳಗಡೆ ಅನುಷ್ಠಾನಗೊಳಿಸೋದ್ರಲ್ಲಿ ರಾಜ್ಯದ ಎಲ್ಲ ಮಕ್ಕಳಿಗೂ ಸಹ ಆ ಸವಲತ್ತು ಸಿಕ್ಕಬೇಕು ಅನ್ನೋ ಇದೆ ಯಾಕೆಂದರೆ ಕೇವಲ ಕೆಲವು ಮಕ್ಕಳಿಗೆ ಮಾತ್ರ ಪೌಷ್ಟ ಇದನ್ನು ಎಲ್ ಕೆ ಜಿ ಯು ಕೆ ಸಿ ಸವಲತ್ತು ಸಿಕ್ಕಿ ಬರೀ ಇನ್ನೂರು ಮೂವತ್ತು ಅಂಗನವಾಡಿ ಕೇಂದ್ರಗಳ ಸಿಕ್ಕಿ ಉಳಿದಂಥ ರಾಜ್ಯದಲ್ಲಿ ಸಿಕ್ಕದೇ ಇದ್ರೆ ಅದು ಸಾಮಾಜಿಕವಾಗಿ ಕಂಪ್ಲೀಟು ಸಮತೋಲನವಾದ ಒಂದು ವ್ಯವಸ್ಥೆ ಆಗಿರೋಲ್ಲ ಅದನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನೀವು ಅದ್ರ ಬಗ್ಗೆ ಎಲ್ಲ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಮತ್ತೆ ಅದರ ಬಗ್ಗೆ ಗುರುತರು ಅನುಭವ ಇದೆ ಈಗಾಗಲೇ ಕಂಪ್ಲೀಟ್ ಅದರ ಬಗ್ಗೆ ಪರಿಣಿತರ ಸಮಿತಿಯನ್ನು ಮಾಡಿದ್ದಾರೆ ಅದನ್ನ ಅಂದ್ರೆ ಹಿಂದೆ ಮಾಡಿದ್ರು ನಮ್ಮ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಅದನ್ನ ಯಾಕೆ ಕಂಪ್ಲೀಟು ಪ್ರಬಲಗೊಳಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾದ್ಮೇಲೆ ಯಾವುದೇ ಒಂದು ಅದನ್ನ ಸಮಿತಿಯೂ ಸಹ ರಚನೆ ಆಗಿಲ್ಲ ಅದನ್ನು ಸಹ ನಾವು ಚರ್ಚೆಯಲ್ಲಿ ತಗೊಳ್ಬೇಕು ಅನ್ನೋದು ಒತ್ತಾಯನ ಸಹ ಇದೆ ಇದಲ್ಲೇ ಬಹಳ ಬೇಸರ ಸಂಗತಿ ಏನು ಅಂತ ಅಂದ್ರೆ ಮಂತ್ರಿಗಳು ಏನು ಅಂದ್ರೆ ಎಲ್ಲ ಸಹ ಏಕಪಕ್ಷೀಯವಾದ ನಿರ್ಣಯ ತಗೊಂಡ ಏಕಪಕ್ಷೀಯವಾದ ನಿರ್ಣಯ ತಗೊಳ್ಳೋದ್ರಿಂದ ಏನಾಗಿದೆ ಇವತ್ತು ನಾವು ಸಮಗ್ರವಾಗಿ ಏನು ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇವತ್ತು ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗ್ತದೆ ಸೊ ಈ ನಿಟ್ಟಿನಲ್ಲಿ ನೀವು ಅದನ್ನ ಸಮಗ್ರವಾಗಿ ಪರಿಶೀಲನೆ ಮಾಡಿ ಯೋಚನೆ ಮಾಡಬೇಕು ಅನ್ನೋ ದೃಷ್ಟಿಕೋತರು ಸಹ ನಮ್ಮ ಎಲ್ಲ ಸಂಘಟನೆಗಳು ಒತ್ತಾಯ ಮಾಡಿದೆ ಸೊ ಈ ಹಿನ್ನೆಲೆ ಒಳಗಡೆ ಒಂದು ಕೂಡಲೇ ಯಾಕೆಂದ್ರೆ ಎಷ್ಟು ಅಡಗಟ್ಟಿದ್ದಾರೆ ಮಂತ್ರಿಗಳು ಅಂತಂದ್ರೆ ಸಿಕ್ಕಂದ್ರೆ ಇವತ್ತು ಕ್ಯಾಬಿನೆಟ್ ಎಲ್ಲ ಒಬ್ಬರೇ ಇರೋದ್ರಿಂದ ಅಂತ ಬಹಳ ಪ್ರತಿಷ್ಠೆಯನ್ನು ಬಂದಿದ್ದೇನೋ ಗೊತ್ತಿಲ್ಲ ನನಗೆ ಒಂದು ಅವ್ರಿಗೇನಾಗಿದೆ ಏನಾಗಿದೆ ಅಂತಂದ್ರೆ ನಾವು ಕುತ್ಕೊಂಡು ಚರ್ಚೆ ಮಾಡಿ ಇದು ಕೇವಲ ಅವ್ರು ಏನು ಅಂತಂದ್ರೆ ವರಲಕ್ಷ್ಮೀ ನೀವು ಬನ್ನಿ ವರಲಕ್ಷ್ಮಿ ಒಬ್ಬನೇ ಅಲ್ಲ ಇವತ್ತು ಸಂಘಟನೆ ವರಲಕ್ಷ್ಮಿ ಹುಟ್ಟೋದ್ರೆ ನಾನು ಸಂಘಟನೆ ಮಾಡಿ ಕುತ್ಕೊಂಡು ಕೇಳಬೇಕು ಕೇಳಿ ಕಂಪ್ಲೀಟು ಒಬ್ಬರನ್ನ ಏಕಪಕ್ಷ ಪ್ರಜಾಪ್ರಭುತ್ವದಲ್ಲಿ ಎಲ್ಲರನ್ನು ಕೇಳಬೇಕಾಗ್ತದೆ ಇಲ್ಲೇ ಹೋದ್ರೆ ಅದು ಖಂಡಿತ ಸಹ ಏಕಪಕ್ಷೀಯ ಧೋರಣೆ ಆಗ್ತದೆ ಆ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ಪ್ರಮುಖವಾಗಿ ಈ ಬೇಡಿಕೆಗಳನ್ನ ಈಡಿಸುವ ಜೊತೆಗೆ ಮಂತ್ರಿಗಳ ಒಡೆದು ನೀತಿ ನೀತಿರೋದನ್ನು ಸಹ ನಾವು ಬರುವ ಹತ್ತೊಂಬತ್ತನೇ ತಾರೀಕು ಈ ತಿಂಗಳ ಹತ್ತೊಂಬತ್ತನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅದರೊಳಗಡೆ ಕಂಪ್ಲೀಟ್ ಏನು ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಧೋರಣೆ ಮಂತ್ರಿಗಳ ಧೋರಣೆ ಇದನ್ನು ಖಂಡಿಸಿ ನಾವು ಅದರ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೇವೆ ಅದರೊಳಗಡೆ ರಾಜ್ಯದ ಎಲ್ಲ ಕಡೆಯಿಂದ ಅಂಗನವಾಡಿ ಕಾರ್ಯಕರ್ತರು ಸಹ ಈ ಹೋರಾಟದಲ್ಲಿ ಭಾಗವಹಿಸುತ್ತಾರೆ ನಾವು ಅದರ ಬಗ್ಗೆ ನೋಡಿ ಕಟ್ಟಿಸಿ ನಾವು ಮುಷ್ಕರದ ನೋಟಿಸ್ ಒಂದು ತಿಂಗಳ ಹಿಂದೆನೇ ಕೊಟ್ಟಿದ್ದೇವೆ ಇಲ್ಲಿವರೆಗೂ ಸಹ ಎಷ್ಟು ಅಡಮೆಡ್ತಿದ್ದಾರೆ ಅಂತಂದರೆ ಕೂತ್ಕೊಂಡು ಚರ್ಚೆ ಮಾಡೋಣ ಬನ್ನಿ ಅಂತ ಕರೆದಿಲ್ಲ ನಾವೇ ಗೊತ್ತಾ ಏನು ನಮ್ಗೆ ಸ್ಟ್ರೈಕ್ ಮಾಡಿಸೋದು ನಮ್ಗೇನು ಖುಷಿ ಅಲ್ಲ ಅದು ಪಾಪ ಹೆಣ್ಮಕ್ಳು ಭಾಳ ಬೀದರ್ನಿಂದ ಬರಬೇಕು ಅಂತಂದ್ರೆ ಎಷ್ಟು ಕಷ್ಟ ಇರುತ್ತೆ ನಾವು ತಿಳ್ಕೊಳ್ಳಿ ಆ ನಾವು ತೊಂದರೆ ಕೊಟ್ಟರು ಸಹ ಮಾಡಲೇಬೇಕು ಅಂತ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಸರ್ಕಾರದ ಧೋರಣೆ ಇಲ್ಲ